ನಮಸ್ತೆ ಫ್ರೆಂಡ್ಸ್, ಇವತ್ತು ಅವಲಕ್ಕಿ ಉಪಯೋಗಿಸಿಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಮಾಡೋಣ ಅಂತ ಹೊರಟಿದ್ದೀನಿ. ಅವಲಕ್ಕಿ ಜೊತೆ ಕಡಲೆ ಹಿಟ್ಟು ಹಾಕ್ಬಿಟ್ಟು ಮಾಡ್ತಾ ಇರೋದು. ಇದು ನಮಗೆ ತುಂಬ ಸುಲಭವಾಗಿ ಮಾಡ್ಬೋದು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬೇಕಿದ್ರೂ ಮಾಡ್ಬೋದು, ಅಥವಾ ಸಂಜೆ ಹೊತ್ತು ಟೀ ಜೊತೆಗೂ ತಗೋಬೋದು. ನೋಡಿ, ಇಲ್ಲಿ ನಾನಿಲ್ಲಿ ಪೇಪರ್ ಅವಲಕ್ಕಿ ತಗೊಂಡಿರೋದು. ನಾನು 2 ಕಪ್ಪು ಅವಲಕ್ಕಿ ತಗೋತಾ ಇದ್ದೀನಿ. ದಪ್ಪ ಅವಲಕ್ಕಿ ಆದರೆ 1 ಕಪ್ಪು ಸಾಕು ಇದಕ್ಕೆ. ನೋಡಿ, 2 ಕಪ್ಪು ಪೇಪರ್ ಅವಲಕ್ಕಿ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಇದೆ. ಇನ್ನು ಇದನ್ನು ಚೆನ್ನಾಗಿ ಒಂದು ಸಲ ತೊಳಿಬೇಕು. ಪೇಪರ್ ಅವಲಕ್ಕಿ ಆದ ಕಾರಣ ಒಮ್ಮೆಲೆ ತೊಳೆದ್ರೆ ಸಾಕು, ಕೂಡಲೇ ಅದು ಸಾಫ್ಟಾಗಿ ಬರುತ್ತೆ. ಆದ ಕಾರಣ ಜಸ್ಟ್ ನೀರು ಹಾಕ್ಬಿಟ್ಟು ಅದರಲ್ಲಿರುವ ಎಕ್ಸ್ಟ್ರಾ ನೀರನ್ನೆಲ್ಲ ತೆಗೆದ್ಬಿಟ್ರೆ ಸಾಕು. ದಪ್ಪ ಅವಲಕ್ಕಿ ಆದರೆ ಚೆನ್ನಾಗಿ ತೊಳ್ಕೊಳ್ಳಿ ಇದನ್ನು. ನೋಡಿ, ಈ ರೀತಿ ಇದೆ. ಇದರಲ್ಲಿರುವ ಎಕ್ಸ್ಟ್ರಾ ನೀರನ್ನೆಲ್ಲ ತೆಗೆದು ತರ್ತೀನಿ. ನೋಡಿ, ಇಲ್ಲಿ ಈ ರೀತಿ ಇದೆ. ಇವಾಗಲೇ ಸಾಫ್ಟಾಗಿ ಬಂದಿದೆ ಇದು. ಇನ್ನು ಇದು ತುಂಬ ಸಾಫ್ಟಾಗಿ ಸಿಗಬೇಕು. ನೋಡಿ, ಈ ರೀತಿ ಇದೆ. ಇನ್ನು ಇದಕ್ಕೆ ಸ್ವಲ್ಪ ನೀರು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಏನು ಸೇರಿಸಬೇಡಿ, ನೀರಾಗಿ ಬರಬಾರ್ದು. ಜಸ್ಟ್ ಅದು ಸಾಫ್ಟಾಗಿ ಮೃದುವಾಗಿ ಸಿಗೋದಕ್ಕೋಸ್ಕರ ಮಾತ್ರ ಮಾಡ್ತಾ ಇರೋದು. ನೋಡಿ, ಈ ರೀತಿ ನೀರು ಹಾಕ್ಬಿಟ್ಟು ಫುಲ್ಲಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕ್ಲೋಸ್ ಮಾಡಿಡಬೇಕು, ಮುಚ್ಚಿಡಬೇಕು. ನೋಡಿ, ಬೇಕಿದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ, ನೋಡಿಕೊಂಡೇ ಸೇರಿಸಬೇಕು. ನೋಡಿ, ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಳ್ಳಿ, ಒಂದು 15 ನಿಮಿಷ ಹಾಗೆ ಬಿಟ್ಬಿಡಿ. ಒಂದು 15 ನಿಮಿಷ ಆದಮೇಲೆ ಇದನ್ನು ಓಪನ್ ಮಾಡಿಬಿಟ್ಟು ನೋಡಿ, ಇವಾಗ ಒಳ್ಳೆ ಸಾಫ್ಟಾಗಿ ಬಂದಿದೆ. ಇವಾಗ ನೋಡಿ, ಇವಾಗ ಫುಲ್ಲಾಗಿ ಮೃದುವಾಗಿ ಬಂದಿದೆ. ಇನ್ನು ಕೈಯಲ್ಲೇ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಅಂದರೆ ಫುಲ್ಲಾಗಿ ಅದರಲ್ಲಿ ಸ್ವಲ್ಪ ಕೂಡ ಅಲ್ಲಲ್ಲಿ ಗಟ್ಟಿಯಾಗಿ ಇರಬಾರ್ದು, ಎಲ್ಲ ಕೂಡ ಸಾಫ್ಟ್ ಹಿಟ್ಟಾಗಿ ಸಿಗಬೇಕು ನಮಗೆ. ಕೈಯಲ್ಲೇ ಇದನ್ನು ಚೆನ್ನಾಗಿ ನಾದ್ಕೊಳ್ಳಿ ಈ ರೀತಿ. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ನಾನಿಲ್ಲಿ 1/4 ಕಪ್ಪು ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ಅದೇ ರೀತಿ 1/4 ಕಪ್ಪು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ಇದರ ಜೊತೆ. ಆಮೇಲೆ ಇದಕ್ಕೆ 1/4 ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, 1/4 ಟೀ ಸ್ಪೂನ್ ಓಂ ಕಾಳು, ಅರ್ಧ ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಮೆಣಸಿನ ಹುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಸ್ವಲ್ಪ ಹಸಿಮೆಣಸಿನಕಾಯಿ, ಅದೇ ರೀತಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಎರಡೂ ಕೂಡ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಬಿಟ್ಟು ಎಲ್ಲ ಇದನ್ನು ಮಿಕ್ಸ್ ಮಾಡಬೇಕು. ಅಂದರೆ ನೀರು ಸೇರಿಸಬೇಡಿ, ಅಂದರೆ ನಾವು ಅವಲಕ್ಕಿಯಲ್ಲಿ ನೀರು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀವಲ್ವಾ. ಇನ್ನು ಇದಕ್ಕೆ ಬಿಸಿ ಬಿಸಿ ಎಣ್ಣೆ 1 ಟೀ ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಇನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಒಂದು ವೇಳೆ ನಿಮಗೆ ಇದು ತುಂಬ ಸಾಫ್ಟಾಗಿ ಬಂತು ಅಂದ ಇದ್ದರೆ ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ. ನೋಡಿ, ಇಲ್ಲಿ ಹಿಟ್ಟು ಸಾಫ್ಟ್ ಆಗಿರುವ ಹಿಟ್ಟು ಇಲ್ಲಿ ರೆಡಿಯಾಗಿದೆ. ಈ ರೀತಿ ಇರಬೇಕು.
ನೆಕ್ಸ್ಟ್ ಈ ಹಿಟ್ಟು ಉಪಯೋಗಿಸಿ ನಿಮಗೆ ಇಲ್ಲಿ poori, ಚಪಾತಿ, ರೊಟ್ಟಿ ಏನು ಬೇಕಿದ್ರೂ ಮಾಡ್ಬೋದು. ನಾನಿಲ್ಲಿ poori ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸಣ್ಣ ಸಣ್ಣ ಉಂಡೆ ಮಾಡ್ತಾ ಇದ್ದೀನಿ. ಮಾಡಿಬಿಟ್ಟು ಇದನ್ನು ಲಟ್ಟಿಸ್ಕೊಳ್ಳಿ. ನಿಮಗೆ ಚಪಾತಿ ಬೇಕಿದ್ರೆ ಚಪಾತಿನೂ ಮಾಡ್ಬೋದು. ಅದೇ ರೀತಿ ರೊಟ್ಟಿ ಬೇಕಿದ್ರೆ ಎಲೆಯಲ್ಲಿ ತಟ್ಟಿ ರೊಟ್ಟಿ ಕೂಡ ಮಾಡ್ಬೋದು. ಇದರಲ್ಲಿ ನಿಮಗೆ ಯಾವುದು ಬೇಕು ಅಂತ ಅನಿಸುತ್ತೋ ಅದನ್ನು ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಎಲ್ಲ ಕೂಡ ಸೂಪರಾಗಿರುತ್ತೆ. ಇನ್ನು ಇದನ್ನು ತೆಳುವಾಗಿಯೂ ಅಲ್ಲ, ಜಾಸ್ತಿ ದಪ್ಪನೂ ಅಲ್ಲ, ಆ ರೀತಿ ಇದನ್ನು ಲಟ್ಟಿಸ್ಕೊಳ್ಳಿ. ಅಂದರೆ ನಾವಿಲ್ಲಿ poori ಗೋಧಿ ಹಿಟ್ಟಲ್ಲೇ poori ಮಾಡ್ತೀವಲ್ವ, ಆ ರೀತಿ ಅಲ್ಲ, ಇದು ಸ್ವಲ್ಪ ಸಾಫ್ಟಾಗಿರುತ್ತೆ ಹಿಟ್ಟು. ಆದ ಕಾರಣ ನೋಡಿಕೊಂಡು ಜಾಸ್ತಿ ತೆಳುನೂ ಬೇಡ, ಜಾಸ್ತಿ ದಪ್ಪನೂ ಬೇಡ, ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಅದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿಬಿಟ್ಟು ಇದನ್ನು poori ರೆಡಿ ಮಾಡ್ತಾ ಇರೋದು ನಾನಿಲ್ಲಿ. ನಾವು ನಾರ್ಮಲ್ poori ಥರ ಕೂಡಲೇ ಇದನ್ನೆಲ್ಲ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪ ಜಾಸ್ತಿ ಹೊತ್ತು ಇದನ್ನು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಬಂದರೆ ಆ ಹೊರಗಡೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಆದ ಕಾರಣ ಸ್ವಲ್ಪ ಜಾಸ್ತಿ ಹೊತ್ತು ಬಿಸಿ ಮಾಡ್ಕೊಳ್ಳಿ. ನೋಡಿ, ಇದನ್ನು ಎರಡು ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕಿಬಿಟ್ಟು ರೆಡಿ ಮಾಡಿದರೆ ಅವಲಕ್ಕಿಯ poori ಇಲ್ಲಿ ರೆಡಿ ಆಗುತ್ತೆ. ಸೂಪರಾಗಿ ಟೇಸ್ಟಿಯಾಗಿ ಬರುವಂಥ ಒಂದು ಬ್ರೇಕ್ಫಾಸ್ಟ್ ಅಥವಾ ಈವ್ನಿಂಗ್ ಸ್ನ್ಯಾಕ್ ರೆಸಿಪಿ ಇದು ನೋಡಿ. ಇದನ್ನು ನಿಮಗೆ ಹಾಗೆ ತಿನ್ಬೋದು ಅಥವಾ ಏನಾದರೂ ಗ್ರೇವಿ ಜೊತೆ ಬೇಕಿದ್ರೂ ತಿನ್ಬೋದು. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡೋಣ. ಒಂದು ಮಾಡಿಬಿಟ್ಟು ನಾವು ಇಡೋದು ಬೇಡ, ಕೂಡಲೇ ಕೂಡಲೇ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಲಟ್ಟಿಸಿದ ಹಾಗೆ ಮಾಡಿದರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಅದೇ ರೀತಿ ನೀವು ಸರ್ವ್ ಮಾಡುವಾಗಲೂ ಅದೇ ರೀತಿ ಬಿಸಿ ಬಿಸಿ ಸರ್ವ್ ಮಾಡಿದರೆ ಒಳ್ಳೆ ಕ್ರಿಸ್ಪಿಯಾಗಿ ಸಿಗುತ್ತೆ ನಮಗೆ. ಸ್ವಲ್ಪ ಆರಿದ ಮೇಲೆ ಆದರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಆದ ಕಾರಣ ಬಿಸಿ ಬಿಸಿಯೇ ಸರ್ವ್ ಮಾಡೋದಕ್ಕೆ ನೋಡಿ, ಆವಾಗ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಫ್ರೈ ಮಾಡುವಾಗ ಇನ್ನೊಂದು ಲಟ್ಟಿಸಿ ರೆಡಿ ಮಾಡಿದರೆ ಸಾಕು. ಯಾಕಂದರೆ poori ಥರ ಕೂಡಲೇ ಅದನ್ನು ತೆಗಿಬೇಕಾದ ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊತ್ತು ಫ್ರೈ ಆಗಲಿ, ಆಮೇಲೆ ಅದನ್ನು ತೆಗೆದ್ರೆ ಸಾಕು. ಅಷ್ಟೊತ್ತಿಗೆ ನಮಗೆ ಇನ್ನೊಂದು ಲಟ್ಟಿಸಿ ಕೂಡ ರೆಡಿ ಆಗಿಬಿಡುತ್ತೆ. ಲಟ್ಟಿಸಿ ಇಡೋದು ಬೇಡ, ಈ ರೀತಿ ಬೇಗ ಬೇಗ ಮಾಡಿಬಿಟ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಇದೇ ರೀತಿ ಎಲ್ಲ poori ಕೂಡ ರೆಡಿ ಮಾಡಿ ತರ್ತೀನಿ ನಾನು. ಸೂಪರ್ ಆಗಿರುವಂಥ ಒಂದು ರೆಸಿಪಿ ಇದು. ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಕೂಡ ಮರಿಬೇಡಿ. ನೋಡಿ, ಇಲ್ಲಿ poori ಎಲ್ಲ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಿದರೆ ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ ಒಳಗಡೆ ಎಲ್ಲ ನೋಡಿ. ನಾವು ಹಾಕಿರುವಂಥ ಮಸಾಲೆ ಎಲ್ಲ ನೋಡಿ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಟ್ಟು ಈ ರೀತಿ. ಇದಕ್ಕೆ ಹೇಳಿರೋದು ನಮಗೆ ಹಾಗೆ ಬೇಕಿರೋ ಹಾಗೇನೂ ತಿನ್ಬೋದು, ಅಥವಾ ಏನಾದರೂ ಗ್ರೇವಿ ಜೊತೆ ಬೇಕಿರೋ ಗ್ರೇವಿ ಜೊತೆನೂ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಕ್ಕೂ ಮರಿಬೇಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದೆ ಚಾನಲ್ SUBSCRIBE ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ Facebook ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.